ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತೆ.
ಗದಗ ನಗರದಲ್ಲಿ ಇಂದು ಸಂತ ಶಿಕ್ಷಕ, ತ್ಯಾಗಜೀವಿ, ಬಡವರ ಬಂಧು, ಬಡ ವಿದ್ಯಾರ್ಥಿಗಳ ಆಶಾದೀಪ ಶ್ರೀ ಬಿ.ಜಿ.ಅಣ್ಣೀಗೇರಿ ಗುರುಗಳ ಶೈಕ್ಷಣಿಕ ಹಾಗೂ ಆಧ್ಯಾತ್ಮಿಕ ಚಿಂತನಾ ಮಾಲಿಕೆಯ ಮಾಸಿಕ ಕಾರ್ಯಕ್ರಮ ನಡೆಯಿತು. ಶ್ರೀ ಬಿ.ಜಿ.ಅಣ್ಣೀಗೇರಿ ಗುರುಗಳು ಬಡ ವಿದ್ಯಾರ್ಥಿಗಳ ಆಶಾದೀಪವಾಗಿದ್ದರು. ಬಡವರಿಗೆ ಸದಾ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅಪಾರವಾದ ತಮ್ಮ ಜ್ಞಾನವನ್ನು ಧಾರೆ ಎರೆದಿದ್ದಾರೆ. SSLC ವಿದ್ಯಾರ್ಥಿಗಳಿಗೆ ಕೋಚಿಂಗ್, ತರಬೇತಿ ಕೋಚಿಂಗ್ ನೀಡುವ ಮೂಲಕ ಅವರು ಹೆಚ್ಚು ಹೆಚ್ಚು ಅಂಕ ಗಳಿಸಲು ಭಾಳ ನೆರವಾಗಿದ್ದಾರೆ. ಉಚಿತವಾಗಿ ಸಹ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿ ಹಲವು ವಿದ್ಯಾರ್ಥಿಗಳು ಉನ್ನತ ಹುದ್ದೆಗೇರಲು ಶ್ರೀ ಬಿ.ಜಿ.ಅಣ್ಣೀಗೇರಿ ಗುರುಗಳು ಕಾರಣೀಕರ್ತರಾಗಿದ್ದಾರೆ. ಬಿ.ಜಿ.ಅಣ್ಣೀಗೇರಿ ಗುರುಗಳು ಸಹ ಅವರ ಮಾರ್ಗದರ್ಶನದಲ್ಲಿ ನಾನು ಸಹ SLC ಕೋಚಿಂಗನ್ನು ಪಡೆದಿದ್ದೆ. ಅವರು ಸಮಾಜಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದರು. ಬಡ ಮಕ್ಕಳಿಗಾಗಿ ಉಚಿತ ಕೋಚಿಂಗ್ ಸಹ ಏರ್ಪಡಿಸುತ್ತಿದ್ದರು. ನಾನು ಸಹ 2013-14ರಲ್ಲಿ ಗದಗಿನ ಶ್ರೀ ಬಿ.ಜಿ.ಅಣ್ಣೀಗೇರಿ ಗುರುಗಳ ಆಶ್ರಮದಲ್ಲಿ SSLC coaching ಪಡೆದಿದ್ದೆ. ಭಾಳ ಅತ್ಯುತ್ತಮವಾಗಿ ಮತ್ತು ಬೆಳಿಗ್ಗೆ ಬಂದ ತಕ್ಷಣ ವಿದ್ಯಾರ್ಥಿಗಳಿಗೆ ಕಡಲೆ, ಹೆಸರು, ಇನ್ನಿತರ ನೆನೆಸಿದ ದವಸ ಧಾನ್ಯಗಳನ್ನು ನೀಡುತ್ತಿದ್ದರು. ಇವರ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು IAS, IPS, KAS, SDA, FDA ಇನ್ನಿತರ ಸೇವೆಗಳಿಗೆ ಸಲ್ಲಿಸುತ್ತಿದ್ದಾರೆ ಮತ್ತು ಶಿಕ್ಷಕರಾಗಿ, ಉಪನ್ಯಾಸಕರಾಗಿ, ಪ್ರಾಚಾರ್ಯರಾಗಿ, ರಾಜಕೀಯ ವ್ಯಕ್ತಿಗಳಾಗಿ, ಸಚಿವರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಿ.ಜಿ.ಅಣ್ಣೀಗೇರಿ ಗುರುಗಳ ಸೇವೆ ಇಡೀ ದೇಶಕ್ಕೆ ಅಪಾರವಾಗಿದೆ. ಅವರನ್ನು ನೆನೆಸಿಕೊಳ್ಳುವಂಥ ವಿದ್ಯಾರ್ಥಿಗಳೇ ಇಲ್ಲ. ಯಾವಾಗಲೂ ಅವರ ಹೆಸರು ಕೇಳಿದ ತಕ್ಷಣ ವಿದ್ಯಾರ್ಥಿಗಳ ಒಂಥರ ಮೈ ಜುಮ್ಮೆನ್ನುತ್ತೆ. ಅವರು ಇನ್ನೂ ಇರಬೇಕಿತ್ತು. ಅವರ ಕೊಡುಗೆ ಇನ್ನೂ ಸಹ ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಸಲ್ಲಿಸಬೇಕೆಂದು ಅನಿಸುತ್ತದೆ. ನಾನು ಸಹ ಏಕೆಂದರೆ ಅದೇ ಆಶ್ರಮದಲ್ಲಿ ಸಹ ಕೋಚಿಂಗ್ ಪಡೆದು ನಾನು ಸಹ ಪೂರ್ಣಗೊಳಿಸಿ ಇಂದು ನಾನು ಸಹ ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿಯಾಗಿ, ಪತ್ರಕರ್ತನಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದರೆ ಅದೆಲ್ಲ ಬಿ.ಜಿ.ಅಣ್ಣೀಗೇರಿ ಗುರುಗಳು ನೀಡಿದಂಥ ನಮಗೆ ಶೈಕ್ಷಣಿಕ ಭಿಕ್ಷೆಯಂತೆ ನಾವು ತಿಳಿದುಕೊಂಡಿದ್ದೇವೆ. ಏಕೆಂದರೆ ನಮ್ಮಂತಹ ಬಡ ವಿದ್ಯಾರ್ಥಿಗಳಿಗೆ ಅಪಾರವಾದ ಕೋಚಿಂಗ್ ನೀಡಿ ಅವರು ಉನ್ನತ ಅಂಕ ಗಳಿಸಲು ಬಹಳ ಬಿ.ಜಿ.ಅಣ್ಣೀಗೇರಿ ಗುರುಗಳು ಬಹಳ ಶ್ರಮವಹಿಸಿದ್ದಾರೆ. ಶಿವಾನಂದ್ ಪಟ್ಟಣಶೆಟ್ಟಿಯವರಿಗೆ ಸನ್ಮಾನ ಕಾರ್ಯಕ್ರಮ. ನಮ್ಮ Malagitti ಗ್ರಾಮದವರು ಇಷ್ಟು ಎತ್ತರಕ್ಕೆ ಬೆಳೆದು ಮಾಲಗಿತ್ತಿಗೆ ಕೀರ್ತಿ ತರುತ್ತಾರೆ ಎಂದರೆ ಇದು ಒಂದು ಹೆಮ್ಮೆ ಪಡುವಂಥ ವಿಷಯ. ಮಾಲಗಿತ್ತಿಯಲ್ಲಿ ಇವು ಭಾಳ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಮಾಲಗಿತ್ತಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ITI college ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇದುವರೆಗೂ ಸಹ ಜಾತ್ರೆ ಇನ್ನಿತರ ಕಾರ್ಯಕ್ರಮ ನಡೆದಾಗ ತಾವೂ ಬಂದು ಹಾಗೂ.
ಸಿದ್ದರಾಮ ಸ್ವಾಮೀಜಿಗಳನ್ನು ಕರೆದುಕೊಂಡು ಬಂದು ಸಹ ಕಾರ್ಯಕ್ರಮ ಮಾಡಿ ಜನರಿಗೆ ಒಳ್ಳೆಯ ಸಂದೇಶ ನೀಡಿ ಮಾಲಗಿತ್ತಿಗೆ ಅಪಾರವಾದ ಕೊಡುಗೆ ನೀಡುತ್ತಿದ್ದಾರೆ. ಇವರ ಸೇವೆಗೆ ಜನರು ಅಪಾರ ಪ್ರೀತಿ ಗೌರವ ನೀಡಿದ್ದಾರೆ. ಇವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯುತ್ತಿದೆ. ಅದು ಯಾವುದೆಂದು ನೋಡೋಣ ಬನ್ನಿ. ಖ್ಯಾತ ಶಿಕ್ಷಣ ತಜ್ಞ, ಸೇವಾರತ್ನ, ಸಮಾಜ ಸೇವಾ ಭೂಷಣ, ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠದ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ಎಸ್.ಎಸ್. ಪಟ್ಟಣಶೆಟ್ಟಿ ಅವರು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ Malagitti ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಶಿವಾನಂದ್ ಶಿವಲಿಂಗಪ್ಪ ಪಟ್ಟಣಶೆಟ್ಟರ್. ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮದಲ್ಲೇ ಪೂರ್ಣಗೊಳಿಸಿದರು. ಪ್ರೌಢ ಶಿಕ್ಷಣವನ್ನು ಡಂಬಳದ ತೋಂಟದಾರ್ಯ ಪ್ರೌಢಶಾಲೆಯಲ್ಲಿ ಹಾಗೂ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಗದಗಿನ ಜಗದ್ಗುರು ತೋಂಟದಾರ್ಯ ಮಹಾವಿದ್ಯಾಲಯದಲ್ಲಿ ಪೂರ್ಣಗೊಳಿಸಿದರು. ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ MA ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದ ನಂತರ ಗದಗಿನ ಜಗದ್ಗುರುಗಳಾದ ಪುಸ್ತಕ ಸ್ವಾಮೀಜಿ, ಕನ್ನಡದ ಕುಲಗುರುಗಳು ಎಂದೇ ಖ್ಯಾತರಾದ ಅಪಾರ ಭಕ್ತರನ್ನು ಹೊಂದಿದ್ದಂತಹ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮೀಜಿ ಅವರ ಅತ್ಯಂತ ಪ್ರೀತಿಗೆ ಪಾತ್ರರಾಗಿ ಅವರ ಬಲಗೈ ಬಂಟರಾಗಿ ತೋಂಟದಾರ್ಯ ಸಂಸ್ಥಾನ ಮಠ ಹಾಗೂ ಶಿಕ್ಷಣ ಸಂಸ್ಥೆಗಳನ್ನು ಅಗಾಧವಾಗಿ ಇಡೀ ರಾಜ್ಯವೇ ಹೆಮ್ಮೆ ಪಡುವಂತೆ ಬೆಳೆಸಿದರು. ಅಲ್ಲದೆ ದೇಶ ವಿದೇಶಗಳಲ್ಲಿ ಸಹ ತೋಂಟದಾರ್ಯ ಶಿಕ್ಷಣ ಸಂಸ್ಥೆಗಳಿವೆ. ಇಡೀ ದೇಶದಲ್ಲಿ ಜನರು ತೋಂಟದಾರ್ಯ ಶಿಕ್ಷಣ ಸಂಸ್ಥೆ ಅಂದರೆ ಭಾಳ ಹೆಮ್ಮೆಯಿಂದ ತಮ್ಮ ಮಕ್ಕಳನ್ನು ದಾಖಲಾತಿ ಮಾಡಲು ಮುಂದೆ ಬರುತ್ತಾರೆ. ಆ ರೀತಿ ಸೇವೆ ಸಲ್ಲಿಸಿ ತೋಂಟದಾರ್ಯ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಿ Malagitti ಗ್ರಾಮಕ್ಕೆ ಕೀರ್ತಿ ತಂದಿದ್ದಾರೆ. ಇವರು ನಮ್ಮ Malagitti ಗ್ರಾಮದವರು ಎಂದು ಹೇಳಿಕೊಳ್ಳಲು ಭಾಳ ಹೆಮ್ಮೆಯಾಗುತ್ತದೆ. ಪೂಜ್ಯರು ಪ್ರೊಫೆಸರ್ ಎಸ್.ಎಸ್. ಪಟ್ಟಣಶೆಟ್ಟರ್ ಅವರನ್ನು ತಮ್ಮಲ್ಲಿ ಉಳಿಸಿಕೊಳ್ಳುವ ಉದ್ದೇಶದಿಂದ ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠದ ಜವಾಬ್ದಾರಿಯನ್ನು ಶ್ರೀ ಪಟ್ಟಣಶೆಟ್ಟಿ ಅವರಿಗೆ ವಹಿಸಿದರು. ಅವರು ಓದಿದ ಡಂಬಳದ ತೋಂಟದಾರ್ಯ ಪದವಿ ಪೂರ್ವ ಕಾಲೇಜಿನಲ್ಲಿಯೇ ಉಪನ್ಯಾಸಕರಾಗಿ ಹಾಗೂ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದರು. ನಂತರ ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠದ ಆಡಳಿತಾಧಿಕಾರಿ ಹಾಗೂ ಕಾರ್ಯದರ್ಶಿಗಳಾಗಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ತಾಂತ್ರಿಕ ಮಹಾವಿದ್ಯಾಲಯ, ವೈದ್ಯಕೀಯ ಮಹಾವಿದ್ಯಾಲಯ, ಇಂಜಿನಿಯರಿಂಗ್ ಕಾಲೇಜ್, ನರ್ಸಿಂಗ್ ಕಾಲೇಜ್ ಸೇರಿದಂತೆ ಇತರೆ ಮಹಾವಿದ್ಯಾಲಯ ಸೇರಿ 110ಕ್ಕೂ ಹೆಚ್ಚು ಶೈಕ್ಷಣಿಕ ಅಂಗಸಂಸ್ಥೆಗಳನ್ನು ಪ್ರಾರಂಭಿಸಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಾರ್ಯದರ್ಶಿಗಳಾಗಿ ನಿವೃತ್ತಿ ನಂತರ ಪೂರ್ಣ ಪ್ರಮಾಣದಲ್ಲಿ ಅವರು ಶಿಕ್ಷಣ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸಿದ್ದು ಒಂದು ದಂತಕಥೆಯಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಛಾಪು ಮೂಡಿಸಿದರು. ಅವರ ಶಿಕ್ಷಣ ಕ್ಷೇತ್ರದ ಸಾಧನೆಗಾಗಿ ಪ್ರತಿಷ್ಠಿತ ಬೆಳಗಾವಿಯ ರುದ್ರಾಕ್ಷಿ ಮಠದವರು ಸಮಾಜ ಸೇವಾಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಹಾಗೂ ಗದಗ ಜಿಲ್ಲಾ ಸಹಕಾರಿ ಯೂನಿಯನ್ ವತಿಯಿಂದ ಸಹಕಾರ ರತ್ನ ಪ್ರಶಸ್ತಿ ಹಾಗೂ ಹಲವಾರು ಸಂಘ ಸಂಸ್ಥೆ ಸಮಾಜದವರು ಇವರ ಶೈಕ್ಷಣಿಕ ಪ್ರೀತಿ ನೋಡಿ, ಸಮಾಜ ಕಳಕಳಿ ನೋಡಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಶ್ರೀ ಬಸವ ಸ್ವಾಮೀಜಿಯವರು 118ನೇ ಜನ್ಮದಿನ ಪ್ರಯುಕ್ತ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಪ್ರಸ್ತುತವಾಗಿ ಈಗಲೂ ಕೂಡ ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠದ ಕಾರ್ಯದರ್ಶಿಗಳಾಗಿ ಅತ್ಯುತ್ತಮವಾಗಿ ಶೈಕ್ಷಣಿಕ ಸೇವೆ ಸಲ್ಲಿಸುತ್ತಿದ್ದಾರೆ. ಮಹನೀಯರು ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾದ ಪರಮಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಸಮ್ಮುಖದಲ್ಲಿ ನಮ್ಮ ಆಶ್ರಮದ ಶಿಷ್ಯ ಬಳಗಕ್ಕೆ ಸದಾಕಾಲ ಮಾರ್ಗದರ್ಶನ ನೀಡುತ್ತಿರುವ ತಮ್ಮನ್ನು 5/4/2025ರಂದು ಶನಿವಾರ 67ನೇ ಶ್ರೀ ಬಿ.ಜಿ.ಅಣ್ಣೀಗೇರಿ ಗುರುಗಳ ಆಶ್ರಮದ ಶೈಕ್ಷಣಿಕ ಹಾಗೂ ಆಧ್ಯಾತ್ಮಿಕ ಚಿಂತನಾ ಮಾಲಿಕೆಯ ಮಾಸಿಕ ಕಾರ್ಯಕ್ರಮದಲ್ಲಿ ಗೌರವಪೂರ್ವಕವಾಗಿ ಎಸ್.ಎಸ್. ಪಟ್ಟಣಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು.